ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಅಸಂಖ್ಯೇಯೋ ಅಪ್ರಮೇಯಾತ್ಮ ವಿಶಿಷ್ಟಶಿಷ್ಟಕೃಚ್ಚುಚಿಃ ಸಿದ್ಧಾರ್ಥ ಸಿದ್ಧ ಸಂಕಲ್ಪ ಸಿದ್ಧಿದ ಸಿದ್ಧಿ ಸಾಧನಃ. ನಮ್ಮ ವಿಷ್ಣು ಸಹಸ್ರನಾಮದ ಇಪ್ಪತ್ತೇಳನೆಯ ಶ್ಲೋಕದಲ್ಲಿ ನಿನ್ನೆಯ ದಿನ ನಾವು ಶುಚಿಹಿ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳ್ಕೊಂಡಿದ್ದೇವೆ. ಇವತ್ತು ಸಿದ್ಧಾರ್ಥ, ಸಿದ್ಧ ಸ್ವತಃ ನಿಷ್ಪನ್ನ ಅರ್ಥ ಪ್ರಯೋಜನಂ ಯಸ್ಯ ಸಹ ಅರ್ಥೋ ಅಭಿಧೇಯರೈವಸ್ತು ಪ್ರಯೋಜನ ನಿವೃತ್ತಿಷು ಅಂತ ಅಮರಕೋಶ ಹೇಳ್ತಾರೆ. ಈಡೇರಿರುವ ಪ್ರಯೋಜನ ಉಳ್ಳವನು ಅಂದರೆ ಹೊಂದಿರುವಂತಹ ಪ್ರಯೋಜನ ಉಳ್ಳಿರು ಉಳ್ಳವನು ಅಂತ.
ನಾವು ಕೂಡ ಪ್ರಯೋಜನ ಉಳ್ಳವರಾಗಿದ್ದೇವೆ. ಈ ಪಾಠ ಹೇಳುವ ಪ್ರಯೋಜನವನ್ನು ನಾನು ಉಳ್ಳವನಾಗಿದ್ದೇನೆ, ನೀವು ಕೇಳುವವರಾಗಿದ್ದೀರಿ, ಕೇಳುವ ಪ್ರಯೋಜನವನ್ನು ಹೊಂದಿರುವವರಾಗಿದ್ದೀರಿ. ಆದರೆ ಈ ಪ್ರಯೋಜನ ನಾವು ಸ್ವಾಭಾವಿಕವಾಗಿ, ಸಹಜವಾಗಿ, ಸ್ವತಂತ್ರವಾಗಿ ಹೊಂದಿರುವವರಲ್ಲ. ಭಗವಂತನ ಪ್ರೇರಣೆಯಿಂದ ನಾವು ಅಸ್ವತಂತ್ರರಾದ ಕಾರಣ ಭಗವಂತನ ಪ್ರೇರಣೆಯಿಂದ ನಾನು ಹೇಳುವ ಪ್ರಯೋಜನವನ್ನು ಉಳ್ಳವನಾಗಿದ್ದೇನೆ, ನೀವು ಕೇಳುವ ಪ್ರಯೋಜನ ಉಳ್ಳವರು. ಆದರೆ ಭಗವಂತನ ವಿಷಯದಲ್ಲಿ ಸಹಜವಾಗಿಯೇನೆ ಅವನು ಎಲ್ಲ ಪ್ರಯೋಜನಗಳು ಉಳ್ಳವನಾಗಿದ್ದಾನೆ. ಅವನು ಪ್ರಯೋಜನ ಹೊಂದಿರುವುದಕ್ಕಾಗಿ ಯಾರ ಮೇಲೆ ಆಶ್ರಯ ಪಡುವುದಿಲ್ಲ, ಸ್ವತಂತ್ರವಾಗಿ ಪಡೆದಿರ್ತಾನೆ. ಆದ ಕಾರಣ ಸಿದ್ಧಾರ್ಥ, ಸಿದ್ಧವಾದ ಅರ್ಥವುಳ್ಳವನು. ಅರ್ಥ ಅಂದರೆ ಯಾವುದು, ಅನೇಕ ಪ್ರಯೋಜನ ಎಲ್ಲವೂ ಕೂಡ. ಇನ್ನು ಭಗವಂತನು ಆಪ್ತಕಾಮಸ್ಯ ಕಾ ಸ್ಪೃಹ ಅಂತೇಳಿ ಮಾಂಡೂಕೋಪನಿಷತ್ತು ಹೇಳುತ್ತೆ. ಇತ್ಯುಪನಿಷದಿ ಭಗವಂತಂ ಆಪ್ತಕಾಮೇತಿ ಉಲ್ಲಿಖ್ಯ ಅತಯೇವ ತಸ್ಯ ನೂತನ ಪ್ರಯೋಜನಾರ್ಥಾ ಸ್ಪೃಹೈವ ನ ಯುಜ್ಯತೆ ಇತಿ ಸಮರ್ಥಿತಂ ಅಂತ ಹೇಳ್ತಾರೆ. ಭಗವಂತನಿಗೆ ಆಪ್ತಕಾಮ ಅಂತ ಕರೆಯಲ್ಪಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ, ಅವನು ಎಲ್ಲ ತನಗೆ ಬೇಕಾದಂತಹ ಎಲ್ಲ ಪ್ರಯೋಜನಗಳನ್ನು ಸಹಜವಾಗಿ ಹೊಂದಿರುವವನಾಗಿದ್ದಾನೆ. ನಮಗಿದು ಬೇಕು, ಅದು ಬೇಕು, ಅದು ಇಲ್ಲಾದ ಕಾರಣ ನಮಗಿದು ಬೇಕು, ಇದನ್ನು ನಾವು ಹೊಂದಬೇಕು. ನಮಗೆ ದುಡ್ಡಿಲ್ಲ ಕಾರಣ ದುಡ್ಡನ್ನು ನಾವು ಹೊಂದಿಸ್ಕೋಬೇಕು. ನಮಗೆ ಜ್ಞಾನ ಇಲ್ಲದ ಕಾರಣ ಜ್ಞಾನವನ್ನು ಪಡೆಯಬೇಕು. ನಾವೆಲ್ಲರೂ ಆಪ್ತಕಾಮರಲ್ಲ, ಆದರೆ ಭಗವಂತ ಆಪ್ತಕಾಮನಾಗಿದ್ದಾನೆ. ಎಲ್ಲ ಪ್ರಯೋಜನಗಳು ಅವನು ಹೊಂದಿರುವವನೇ ಆಗಿದ್ದಾನೆ ಸಹಜವಾಗಿ. ಆದ ಕಾರಣ ಅವನಿಗೆ ನನಗೆ ಇದು ಬೇಕು ಅಂಬೋ ಒಂದು ಯಾವ ಬೈಕೆಯೂ ಅವನಲ್ಲಿ ಇರುವುದಿಲ್ಲ. ಆಪ್ತಕಾಮ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಎಲ್ಲ ಪ್ರಯೋಜನಗಳನ್ನು ಸಿದ್ಧಿ ಹೊಂದಿರುವವನಾಗಿದ್ದಾನೆ, ಸಿದ್ಧವುಳ್ಳವನಾಗಿದ್ದಾನೆ. ಆದ ಕಾರಣ ಸಿದ್ಧಾರ್ಥ ಅಂತ.
ಇನ್ನೊಂದು, ಯತ್ ಪ್ರಯೋಜನಾರ್ಥಂ ಸೃಷ್ಟ್ಯಾದಿ ತದೂನ ತದೂನತ್ವಾನ್ನ ಪೂರ್ಣತೇತ್ಯತಃ ಆಹ ನ ಪ್ರಯೋಜನವತ್ವಾತ್ ಅಥೈಷ ಏವ ಪರಮ ಆನಂದ ಇತ್ಯಾದಿನ ಕೃತಕೃತ್ಯತ್ವಾನ್ನ ಪ್ರಯೋಜನಾಯ ಸೃಷ್ಟಿ. ಸರಿ, ಭಗವಂತನು ಎಲ್ಲ ಪ್ರಯೋಜನಗಳು ಉಳ್ಳವನಾಗಿ ಆಪ್ತ ಕಾಮನಾಗಿದ್ದಾನೆ ಸಿದ್ಧಾರ್ಥ ಅಂತ ಹೇಳ್ತಾ, ಭಗವಂತನು ಯಾವುದಾದರೂ ಒಂದು ಪ್ರಯೋಜನವನ್ನು ಅಪೇಕ್ಷಿಸಿ ಉದ್ದೇಶಿಸಿ ಜಗತ್ ಸೃಷ್ಟ್ಯಾದಿ ಚಟುವಟಿಕೆಗಳಲ್ಲಿ ತೊಡಗುವವನು ತೊಡಗುತ್ತಾನೆ ಅಂತ ಹೇಳಿದರೆ, ಅವನಲ್ಲಿ ಇಲ್ಲದ ಪ್ರಯೋಜನವನ್ನು ತಾನು ಹೊಂದುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಅದಕ್ಕೆ ಆದ ಕಾರಣ ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅವನಿಗೆ ಅಪೂರ್ಣತಾ ದೋಷ ಬರುತ್ತೆ. ಒಂದು ನಮ್ಮಲ್ಲಿ ಇಲ್ಲ ಅಂದರೆ ಪೂರ್ಣತ್ವ ಇಲ್ಲ ಅಂತ ಅರ್ಥ. ಎಲ್ಲ ನಮ್ಮಲ್ಲಿದ್ದರೆ ಪೂರ್ಣತ್ವ ಇದೆ. ಭಗವಂತ ಅನಂತ ಕಲ್ಯಾಣ ಗುಣಪರಿಪೂರ್ಣನಾಗಿದ್ದಾನೆ, ಎಲ್ಲವೂ ಅವನಲ್ಲಿ ಪೂರ್ಣವೇ. ಆದರೆ ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳು ಅವನು ಮಾಡ್ತಾ ಇದ್ದಾನೆ. ಆ ಮಾಡ್ತಾ ಇರೋದ್ರಿಂದ ಯಾಕೆ ಮಾಡ್ತಾನೆ? ಪ್ರಯೋಜನ ಉಳ್ಳವನ. ಯಾರಾದರೂ ಯಾವನಾದರೂ ಯಾವ ಕೆಲಸವನ್ನು ಮಾಡಿದರೂ ಯಾವುದೋ ಒಂದು ಪ್ರಯೋಜನವಿಲ್ಲದೆ ಯಾವನೂ ಯಾವುದೊಂದು ಕೆಲಸವನ್ನು ಯಾವಾಗಲೂ ಏನೂ ಮಾಡುವುದಿಲ್ಲ. ಆದರೆ ಭಗವಂತ ಜಗತ್ತಿನ ಸೃಷ್ಟಿಯಾದ ಅಷ್ಟಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಏನಾದರೂ ಪ್ರಯೋಜನ ಉದ್ದೇಶಿಸಿ ಮಾಡಿದರೆ ಅಪೂರ್ಣತಾ ಬರುತ್ತೆ. ಏನೂ ಪ್ರಯೋಜನವಿಲ್ಲದೆ ಮಾಡಿದರೆ ವ್ಯರ್ಥವಾಗತ್ತೆ. ಈ ನಾವು ವ್ಯರ್ಥವಾದ ಕೆಲಸ ಮಾಡುವುದು ಒಂದು ದೋಷ. ಸೊ ವ್ಯರ್ಥವಾದ ಕೆಲಸ ಪ್ರಯೋಜನವಿಲ್ಲದೆ ಭಗವಂತ ಕೆಲಸ ಮಾಡಿದ್ದಾನಾದ ಕಾರಣ ಅವನಿಗೆ ದೋಷ ಉಂಟಾಯಿತು, ಆದ ಕಾರಣ ಅವನು ದೋಷ ದೂರನಲ್ಲ ಎಂಬುವಂತಹ ಈ ಆಕ್ಷೇಪಗಳು ಬರುತ್ತೆ. ಅದಕ್ಕೆ ವೇದವ್ಯಾಸರು ಏನು ಮಾಡ್ತಾ ಇದ್ದಾರೆ ಬ್ರಹ್ಮಸೂತ್ರದಲ್ಲಿ, ಓಂ ನ ಪ್ರಯೋಜನವತ್ವಾತ್ ಓಂ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಗವಂತನು ಏನೇ ಮಾಡಿದರೂ ಯಾವ ಪ್ರಯೋಜನವನ್ನು ಅಪೇಕ್ಷಿಸಿ ಸ್ವಪ್ರಯೋಜನಕ್ಕಾಗಿ ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳು ಭಗವಂತ ಮಾಡಲಿಲ್ಲ. ಅದರನ್ನೇ ಆಚಾರ್ಯ ಹೇಳ್ತಾರೆ, ಅಥೈಷ ಏವ ಪರಮ ಆನಂದ ಇತ್ಯಾದಿನ ಕೃತಕೃತ್ಯತ್ವಾನ್ ನ ಪ್ರಯೋಜನಾಯ ಸೃಷ್ಟಿ. ಅವನು ಸಹಜವಾಗಿ ಎಲ್ಲ ಪ್ರಯೋಜನಗಳು ಉಳ್ಳವನಾಗಿದ್ದಾನೆ, ಆಪ್ತಕಾಮನಾಗಿದ್ದಾನೆ, ಸಿದ್ಧಾರ್ಥನಾಗಿದ್ದಾನೆ, ಎಲ್ಲವೂ ಹೊಂದಿರುವವನಾಗಿದ್ದಾನೆ.
ಅಂಥವನಿಗೆ ಈ ಜಗತ್ತಿನ ಸೃಷ್ಟಿಯಾದ ಅಷ್ಟ ಕಾರ್ಯಗಳು ಮಾಡುವುದು ಅದರಿಂದ ಅವನಿಗೆ ಯಾವ ಪ್ರಯೋಜನವೂ ಇಲ್ಲ. ತನ್ನ ಪ್ರಯೋಜನಕ್ಕಾಗಿ, ಸ್ವಪ್ರಯೋಜನಕ್ಕಾಗಿ ಈ ಜಗತ್ತಿನ ಸೃಷ್ಟಿಯಾದ ಅಷ್ಟ ಕಾರ್ಯಗಳು ಭಗವಂತ ಮಾಡ್ತಾ ಇಲ್ಲ. ಆದ ಕಾರಣವೇ ಅವನು ಅಪೂರ್ಣನಲ್ಲ ಅಂತ ಬ್ರಹ್ಮಸೂತ್ರದಲ್ಲಿ ಓಂ ನ ಪ್ರಯೋಜನವತ್ವಾತ್ ಓಂ ಎಂಬ ಬ್ರಹ್ಮಸೂತ್ರವನ್ನು ವೇದವ್ಯಾಸ ದೇವರು ಹೇಳಿದ್ದಾರೆ. ಇನ್ನು ತತ್ವದೀಪಿಕಾಲಿ ನ ಭವಿಷ್ಯತ್ ಪ್ರಯೋಜನವತ್ವೇನ ಸೃಷ್ಟಿ ಪ್ರಾಪ್ತ ಪ್ರಯೋಜನತ್ವಾತ್. ಹೋಲಿ ಮುಂದೆ ಏನಾದರೂ ಅವನಿಗೆ ಪ್ರಯೋಜನವಾಗತ್ತೆ, ಆದ ಕಾರಣ ಸೃಷ್ಟಿಯಾದ ಅಷ್ಟಕಾರ್ಯ ಮಾಡ್ತಾ ಇದ್ದಾನೆ ಅಂದರೆ ಭೂತ ಭವಿಷ್ಯತ್ ವರ್ತಮಾನ ಯಾವ ಕಾಲಗಳಲ್ಲೂ ಅವನು ಅವನಿಗೆ ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳು ಮಾಡುವುದರಿಂದ ಯಾವ ಪ್ರಯೋಜನವೂ ಅವನಿಗೆ ಇಲ್ಲ, ಅವನು ಅಪೇಕ್ಷಿಸುವುದಿಲ್ಲ, ಪ್ರಯೋಜನವನ್ನು ಉದ್ದೇಶಿಸಿ ಅವನು ಮಾಡುವುದೂ ಇಲ್ಲ. ಭಗವದ್ಗೀತೆಯಲ್ಲಿ ಹೇಳ್ತಾನೆ ಭಗವಂತ, ನಾನಾವಾಪ್ತಮವಾಪ್ತವ್ಯಂ. ಭಗವಂತ ಈ ಜಗತ್ತಿನ ಸೃಷ್ಟಿಯಾದ ಅಷ್ಟ ಕಾರ್ಯಗಳು ಮಾಡುವುದರಿಂದ ಅವನಿಗೆ ಯಾವ ಪ್ರಯೋಜನವೂ ಇಲ್ಲ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ಇನ್ನು ಯಾರಿಗಾಗಿ ಮಾಡ್ತಾನೆ? ಈ ಭಗ್ ಭಗವಂತನ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳು ಅವನಿಗೆ ಪ್ರಯೋಜನವಿಲ್ಲ. ಅವನಿಗೆ ಪ್ರಯೋಜನವಿಲ್ಲ ಅಂದರೆ ಅಸಲು ಪ್ರಯೋಜನವೇ ಇಲ್ಲವಾ ಅಂತ ಪ್ರಶ್ನೆ ಬಂದರೆ, ಪ್ರಯೋಜನ ಇಲ್ಲ ಅಂತ ಹೇಳಿದರೆ ವ್ಯರ್ಥವಾದ ಕೆಲಸ ಮಾಡುವುದು ದೋಷ. ನಾವು ಯಾರನ್ನಾದರೂ ವ್ಯರ್ಥವಾಗಿ ಏನು ಪ್ರಯೋಜನ ಇಲ್ಲದೆ ಮಾಡಿದರೆ ಇವನಿಗೆ ತಲೆ ಕೆಟ್ಟಿದೆ, ಬುದ್ಧಿ ಕೆಟ್ಟಿದೆ, ಏನು ಪ್ರಯೋಜನ ಇಲ್ಲದೆ ಮಾಡ್ತಾ ಇದ್ದಾನೆ, ಹುಚ್ಚ ಅಂತಾರೆ. ಈ ಜಗತ್ತಿನ ಸೃಷ್ಟಿಯಾದ ಅಷ್ಟಕಾರ್ಯಗಳಿಂದ ಭಗವಂತನಿಗಂತೂ ಯಾವ ಪ್ರಯೋಜನವಿಲ್ಲ. ಹೋಲಿ ಇನ್ಯಾರಿಗಾದರೂ ಈ ಯಾರಿಗೂ ಇಲ್ಲ ಅಂತ ಹೇಳಿಬಿಟ್ರೆ ವ್ಯರ್ಥವಾಗತ್ತೆ, ಭಗವಂತ ಒಬ್ಬ ಹುಚ್ಚನಾಗ್ತಾನೆ, ದೋಷ ಭೂಯಿಷ್ಠನಾಗ್ತಾನೆ. ಆದರೆ ಯಾರಿಗೆ ಪ್ರಯೋಜನ ಅಂತ ಹೇಳಿದರೆ ಮುಂದೆ ಹೇಳ್ತಾ ಇದ್ದಾರೆ, ಭಕ್ತ ಶ್ರೇಷ್ಠಾನಾಂ ದೃಷ್ಟೌ ಸಿದ್ಧ ಪ್ರಸಿದ್ಧಶ್ಚಾಸೌ ಅರ್ಥಶ್ಚ ಸಿದ್ಧಾರ್ಥ ಸಿದ್ಧೋ ನಿತ್ಯೇ ಪ್ರಸಿದ್ಧೇ. ಭಕ್ತ ಶ್ರೇಷ್ಠರ ದೃಷ್ಟಿಯಲ್ಲಿ ಪ್ರಸಿದ್ಧವಾದ ಪ್ರಯೋಜನ ಆಗಿರುವವನು. ಆ ಜಗತ್ತಿನ ಸೃಷ್ಟಿಯಾದ ಅಷ್ಟಕಾರ್ಯಗಳಿಂದ ತನ್ನ ಭಕ್ತರಿಗೆ ಪ್ರಯೋಜನ ಉಂಟು. ಮತ್ತು ಸಿದ್ಧಾನಾಮರ್ಥ ಸಿದ್ಧಾರ್ಥ, ಸಿದ್ಧ ಪುರುಷರ ದೃಷ್ಟಿಯಲ್ಲಿ ಪ್ರಯೋಜನವುಳ್ಳವನು, ಅವರಿಗೆ ಪ್ರಯೋಜನ.
ಈ ರೀತಿಯಾಗಿ ಭಗವಂತ ತಾನು ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯ ಮಾಡುವುದರಿಂದ ತನಗೆ ಪ್ರಯೋಜನವೇನೂ ಇಲ್ಲ. ಪ್ರಯೋಜನವಿದ್ದರೆ ಅವನಿಗೆ ಅಪೂರ್ಣತಾ ದೋಷ ಬರುತ್ತೆ, ಭಗವಂತನಾಗುವುದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಅವನಿಗೆ ಪ್ರಯೋಜನವಿಲ್ಲ. ಯಾರಿಗೂ ಪ್ರಯೋಜನವಿಲ್ಲ ಅಂತ ಹೇಳಿದರೆ ಮತ್ತು ದೋಷವಾಗತ್ತೆ. ದೋಷಯುಕ್ತನಾದರೆ ಭಗವಂತ ಸರ್ವೋತ್ತಮನು ಸರ್ವಶ್ರೇಷ್ಠನು ಭಗವಂತ ಆಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸಿದ್ಧ ಪುರುಷರಿಗೆ ತನ್ನ ಭಕ್ತರಿಗೆ ಆ ಪ್ರಯೋಜನ ಉಂಟು ಅಂತ ಹೇಳ್ತಾ ಇದ್ದಾರೆ. ಇದೇ ವಿಷಯವನ್ನು ವೇದವ್ಯಾಸ ದೇವರು ಭಾಗವತ ಮಂಗಳಾಚರಣ ಶ್ಲೋಕದಲ್ಲೇ ಹೇಳ್ತಾರೆ ನೋಡಿ. ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚ ಅರ್ಥೇಷು ಅಭಿಜ್ಞಃ ಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿ ಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಭಾಗವತ ಸರ್ವಶಾಸ್ತ್ರಾರ್ಥ ಸಂಗ್ರಹ ಬ್ರಹ್ಮಸೂತ್ರಗಳ ಅರ್ಥವುಳ್ಳದ್ದಾಗಿದೆ. ಭಾರತಾರ್ಥ ವಿನಿರ್ಣಯ, ಗಾಯತ್ರಿ ಭಾಷ್ಯ ರೂಪವಾದದ್ದು, ವೇದಾರ್ಥ ಪರಿಬೃಂಹಿತವಾದದ್ದು, ಪುರಾಣಗಳಲ್ಲಿ ಸಾರರೂಪವಾದದ್ದು ಅಂತ ಹೇಳ್ತಾ ಸಾಕ್ಷಾತ್ ಭಗವದೋದಿತ, ಸಾಕ್ಷಾತ್ ಭಗವಂತನಿಂದಲೇ ಹೇಳಲ್ಪಟ್ಟಿದ್ದು ವೇದವ್ಯಾಸರಿಂದ. ಇಲ್ಲಿ ಜನ್ಮಾದ್ಯಸ್ಯತೋನ್ವಯಾದಿ ಅಂತ ಶುರು ಮಾಡ್ತಾ ಬ್ರಹ್ಮಸೂತ್ರಗಳ ಎರಡನೇ ಸೂತ್ರವನ್ನೇ ಯಥಾತಥವಾಗಿ ಇಡ್ತಾ ಇದ್ದಾರೆ. ಸರಿ, ಭಗವಂತ ಈ ಜಗತ್ತಿನ ಸೃಷ್ಟಿಯಾದ ಅಷ್ಟ ಕಾರ್ಯಗಳು ಮಾಡ್ತಾ ಇದ್ದಾನೆ, ಸ್ವತಂತ್ರವಾಗಿ ಮಾಡ್ತಾ ಇದ್ದಾನೆ, ಸರ್ವಜ್ಞನಾಗಿ ಮಾಡ್ತಾ ಇದ್ದಾನೆ, ಎಲ್ಲ ಮಾಡ್ತಾ ನಮಗೆ ಈ ಯತ್ರ ತ್ರಿಸರ್ಗೋ ಮೂರು ಸೃಷ್ಟಿಗಳನ್ನು ಮಾಡ್ತಾ ಇದ್ದಾನೆ ಭಗವಂತ. ತೇಜೋ ಸೃಷ್ಟಿ, ಮಣ್ ಜಡ ಸೃಷ್ಟಿ ಮತ್ತು ವಾರಿ ಸೃಷ್ಟಿ ಎಲ್ಲ ಮಾಡ್ತಾ ಇದ್ದಾನೆ. ಇದು ಮಾಡೋ ಯತ್ರ ತ್ರಿಸರ್ಗೋ ಮೃಷ, ಈ ಮೂರು ವಿಧವಾದಂತಹ ಸೃಷ್ಟಿಗಳು ಮಾಡೋದರಿಂದ ಭಗವಂತನಿಗೆ ಯಾವ ಪ್ರಯೋಜನವೂ ಇಲ್ಲ. ಯಾಕೆ? ಅವನು ಆಪ್ತಕಾಮನು, ಸಿದ್ಧಾರ್ಥನು. ಆದರೆ ಆ ಮೃಷ ಅಂಬೋ ಬಿಡಿಸೋ ಕಡೆ ಯತ್ರ ತ್ರಿಸರ್ಗೋ ಅಮೃಷ ಅಂತ ಇಟ್ಕೊಂಡರೆ ಪ್ರಯೋಜನ ಉಳ್ಳದ್ದು. ಯಾರಿಗೆ ಪ್ರಯೋಜನ ಉಳ್ಳದ್ದು ಅಂತ ಹೇಳಿದರೆ ತನ್ನ ಭಕ್ತರಿಗೆ, ಸಿದ್ಧರಿಗೆ ಪ್ರಯೋಜನ ಉಳ್ಳದ್ದು. ಏನು ಪ್ರಯೋಜನ? ಈ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳು ಮಾಡುವುದರಿಂದ ಭಕ್ತರಿಗೆ, ಜೀವರಿಗೆ ಪ್ರಯೋಜನ. ಏನು ಪ್ರಯೋಜನ? ಏನು ಸೃಷ್ಟಿ ಮಾಡದೇ ಇರಲಿ ಅಂತ ಹೇಳಿದರೆ, ಈ ಜಗತ್ತಿನಲ್ಲಿ, ಈ ಜಗತ್ತು ಚೇತನಾಚೇತನಾತ್ಮಕವಾದದ್ದು. ಈ ಜಗತ್ತಿನಲ್ಲಿ ಅನಂತಾನಂತ ಜೀವರಾಶಿಗಳಿದ್ದಾರೆ. ಈ ಜೀವರಾಶಿಗಳು ಅಸೃಜ್ಯ ಸ್ಥಿತಿಯಲ್ಲಿದ್ದಾರೆ. ಈ ಜೀವರಾಶಿಗಳು ಯಾರು? ತ್ರಿಗುಣ ಜೀವರಾಶಿಗಳು, ಸಾತ್ವಿಕ, ರಾಜಸ, ತಾಮಸ ಜೀವರಾಶಿಗಳು. ಈ ಸಾತ್ವಿಕ, ರಾಜಸ, ತಾಮಸ ಜೀವರಾಶಿಗಳು ಅವರವರು ಅವರವರ ಸಾಧನೆಯನ್ನು ಮಾಡ್ಕೋಬೇಕು. ಸಾತ್ವಿಕರು ಸಾಧನೆ ಮಾಡಿಕೊಂಡು ಮುಕ್ತಿಗೆ ಹೋಗಬೇಕು, ರಾಜಸರು ಸಾಧನೆ ಮಾಡಿಕೊಂಡು ನಿತ್ಯ ಸಂಸಾರ ಸಾಂತಾನಿಕ ಲೋಕಕ್ಕೆ ಹೋಗಬೇಕು, ತಾಮಸರು ಅವರ ಸಾಧನೆ ಮಾಡಿಕೊಂಡು ನಿತ್ಯ ನರಕ ಅಂಧನ್ ತಮಸ್ಸಿಗೆ ಹೋಗಬೇಕು. ಅವರು ಹೋಗಬೇಕು ಅಂತ ಹೇಳಿದರೆ ಅವರು ಅಸ್ವತಂತ್ರರು. ಅವರು ಸಾಧನೆ ಮಾಡ್ಕೋಬೇಕು ಅಂದರೆ ಅಸ್ವತಂತ್ರರು. ಈ ಅನಂತಾನಂತ ಜೀವರಾಶಿಗಳು ಅನಾದಿ ನಿತ್ಯರಾಗಿದ್ದಾರೆ. ಅವರನ್ನೇ ಅಂಟಿಕೊಂಡು ಅನಾದಿಯಾದಂತಹ ಅವರವರ ಕರ್ಮಗಳು ಅಂಟಿಕೊಂಡಿವೆ. ಅಸೃಜ್ಯ ಸ್ಥಿತಿಯಲ್ಲಿರುವಂತಹ ಜೀವರಾಶಿಗಳನ್ನು ಸೃಷ್ಟಿ ಮಾಡ್ತಾನಂತೆ ಭಗವಂತ. ಸೃಷ್ಟಿ ಮಾಡುವುದು ಅಂದರೆ ಪ್ರತ್ಯೇಕವಾಗಿ ತಾನು ಮಾಡೋದಿಲ್ಲ. ಅನಾದಿನಿತ್ಯವಾಗಿ ಇರುವಂತಹ ಜೀವರನ್ನು ಭಗವಂತ ಸೃಷ್ಟಿ ಮಾಡುವುದು ಅಂದರೆ ಈ ಸಂಸಾರಕ್ಕೆ ತಂದು ಹಾಕ್ತಾನೆ. ಈ ಸಂಸಾರಕ್ಕೆ ತಂದು ಹಾಕಿದಾಗ ಸಾತ್ವಿಕರು ಸಾತ್ವಿಕ ಸಾಧನೆ ಮಾಡಿಕೊಂಡು ಮುಕ್ತಿಗೆ ಸೇರಬೇಕು, ರಾಜಸರು ನಿತ್ಯ ಸಂಸಾರಕ್ಕೆ ಹೋಗಬೇಕು ಸಾಧನೆ ಮಾಡಿಕೊಂಡು, ತಾಮಸರು ಸಾಧನೆ ಮಾಡಿಕೊಂಡು ಅಂಧನ್ ತಮಸ್ಸಿಗೆ ಹೋಗಬೇಕು. ವಿವಿಧ ಭೋಗಗಳೀವ ತ್ರಿವಿಧ ಚೇತನಕ್ಕೆ ಇಹ ಪರಂಗಳಲ್ಲಿ. ಈ ತ್ರಿವಿಧ ಜೀವರಾಶಿಗಳು ಅವರವರು ಅವರವರ ಸಾಧನೆ ಮಾಡಿಕೊಂಡು ಅವರವರು ಅವರವರ ಗತಿಗಳನ್ನು ಸೇರುವುದಕ್ಕಾಗಿ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕಾರ್ಯಗಳನ್ನು ಮಾಡ್ತಾನೆ. ಇದು ಜೀವರಿಗೆ ಪ್ರಯೋಜನವೇ ಹೊರತು ಭಗವಂತನಿಗೆ ಯಾವ ಪ್ರಯೋಜನವೂ ಇಲ್ಲ. ಹೀಗಾಗಿ ಭಗವಂತ ಮಾಡುವ ಸೃಷ್ಟಿಯಾದಿ ಅಷ್ಟಕಾರ್ಯಗಳಿಗೆ ಪ್ರಯೋಜನ ಅವನಿಗೆ ಇಲ್ಲ. ಪ್ರಯೋಜನವೇ ಇಲ್ಲ ಅಂದರೆ ದೋಷವಾಗತ್ತೆ. ಆದರೆ ಜೀವರಿಗೆ ಪ್ರಯೋಜನ ಉಂಟು. ಆದ ಕಾರಣ ಭಗವಂತನ ಸಿದ್ಧಿ ಸಿದ್ಧಾರ್ಥ, ಭಗವಂತ ಮಾಡುವ ಜಗತ್ತಿನ ಸೃಷ್ಟಿಯಾದ ಅಷ್ಟಕಾರ್ಯಗಳಿಗೂ ಪ್ರಯೋಜನ ಉಳ್ ಇರುವಂತಹದ್ದಾಗಿದೆ. ಈ ಜೀವರ ಮೇಲೆ ಕರುಣಾಳುವಾಗಿ ಭಗವಂತ ಅವರವರು ಅವರವರ ಗತಿಗಳನ್ನು ಸೇರುವುದಕ್ಕಾಗಿ ಸಂಸಾರದಲ್ಲಿ ತಂದು ಹಾಕ್ತಾನೆ. ಅದೇ ಸೃಷ್ಟಿ ಅಂತ. ಅದೇ ಯತ್ರ ತ್ರಿಸರ್ಗೋ ಮೃಷ. ಭಗವಂತನ ವಿಷಯದಲ್ಲಿ ಮೃಷ ವ್ಯರ್ಥ, ಜೀವರ ವಿಷಯದಲ್ಲಿ ತನ್ನ ಭಕ್ತರ ವಿಷಯದಲ್ಲಿ ಅಮೃಷ ಪ್ರಯೋಜನ ಉಳ್ಳದ್ದು ಅಂತ ಭಾಗವತವು ಹೇಳುತ್ತೆ. ಇನ್ನು ಸಿದ್ಧೈರಪಿ ಅರ್ಥ್ಯತೆ ಪ್ರಾರ್ಥ್ಯತೆ ಇತಿ ಸಿದ್ಧಾರ್ಥ. ಸಿದ್ಧ ಪುರುಷರಿಂದಲೂ ಕೂಡ ಪ್ರಾರ್ಥಿಸಲ್ಪಡುವವನು, ಆದ ಕಾರಣ ಸಿದ್ಧಾರ್ಥ ಅಂತ ಹೆಸರು. ಇಲ್ಲಿ ಸಿದ್ಧರು, ಸಿದ್ಧರು ಅಂದರೆ ಎಲ್ಲವನ್ನ ಸಿದ್ಧಿ ಹೊಂದಿದವರು, ಎಲ್ಲವನ್ನೂ ಪಡೆದಿರುವವರು, ಅವರಿಗಿನ್ನೇನು ಬೇಕಾಗಿಲ್ಲ, ಎಲ್ಲ ಇದಪ್ಪ ಸಿದ್ಧವಾಗಿದೆ. ಆ ಸಿದ್ಧವಾಗಿದ್ದವನು ಇನ್ನೇನು ಅಪೇಕ್ಷೆ ಪಡ್ತಾನೆ? ಅಡಿಗೆ ತಿನ್ಲಿಕ್ಕೆ ಸಿದ್ಧವಾಗಿದ್ದಾಗ ಮತ್ತು ಅಡಿಗೆ ಮಾಡಬೇಕು ಎಂಬ ಪ್ರಯತ್ನವೇ ಮಾಡುವುದಿಲ್ಲ. ಹಾಗೆ ಸಿದ್ಧ ಪುರುಷರು ಎಲ್ಲವೂ ಸಿದ್ಧವಾಗಿರುತ್ತೆ, ಆದರೆ ಅವರಿಂದಲೂ ಕೂಡ ಪ್ರಾರ್ಥಿಸಲ್ಪಡುವವನಾದ ಕಾರಣ ಭಗವಂತನಿಗೆ ಸಿದ್ಧಾರ್ಥ ಅಂತ ಹೆಸರು. ಯಾಕೆ ಆ ಸಿದ್ಧ ಪುರುಷರು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದರೆ, ಅವರು ಎಷ್ಟು ಸಿದ್ಧರಾದರೂ ಕೂಡ ಭಗವಂತನನ್ನು ಪ್ರಾರ್ಥನೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಸದಾ ಪಾತ್ರರಾಗಬೇಕು ಎಂಬುವಂತಹ ಕಾಮನೆ, ಕೋರಿಕೆ, ಬಯಕೆ ಎಲ್ಲರಿಗೂ ಇರುತ್ತೆ. ಅದು ಮುಂದೆ ಹೇಳ್ತಾರೆ, ಭಕ್ತರು ನ ಎರಡು ರಕ, ಏಕಾಂತ ಭಕ್ತರು, ಮಾಮೂ ಸಾಮಾನ್ಯ ಭಕ್ತರು ಅಂತ. ಈ ಏಕಾಂತ ಭಕ್ತರು ಎಂಥವರು ಅಂದರೆ ಅವರಿಗೆ ಏನೂ ಬೇಕಾಗಿಲ್ಲ, ಮೋಕ್ಷವೂ ಬೇಕಾಗಿಲ್ಲ, ಭಗವಂತ ಮಾತ್ರ ಬೇಕು. ಮೋಕ್ಷವನ್ನು ಕೂಡ ಭಗವಂತನಿಗಾಗಿ ಅಪೇಕ್ಷೆ ಪಡ್ತಾರೆ ಹೊರತು ಮೋಕ್ಷವನ್ನು ಮೋಕ್ಷಕ್ಕಾಗಿ ಅಪೇಕ್ಷೆ ಪಡುವುದಿಲ್ಲ. ಅಂತಹ ಸಿದ್ಧರು, ಸಿದ್ಧ ಪುರುಷರಿಂದಲೂ ಪ್ರಾರ್ಥಿಸಲ್ಪಡುವವನು. ಇನ್ನು ಸಿದ್ಧ ಶಾಸ್ತ್ರೇಷು ಪ್ರಸಿದ್ಧ ಅರ್ಥ್ಯತೆ ಸರ್ವೈಃ ಪ್ರಾರ್ಥ್ಯತೆ ಇತಿ ಅರ್ಥಃ ಸಿದ್ಧಶ್ಚಾಸೌ ಅರ್ಥಶ್ಚ ಸಿದ್ಧಾರ್ಥಃ. ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ ಅಂತ ದ್ವಾದಶ ಸ್ತೋತ್ರ. ಭಗವಂತನು ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿದ್ದಾನೆ ಮತ್ತು ಎಲ್ಲರಿಂದಲೂ ಕೂಡ ಪ್ರಾರ್ಥಿಸಲ್ಪಡುವವನಾಗಿದ್ದಾನೆ. ಎಲ್ಲ ಶಾಸ್ತ್ರಗಳು ಏನು ಹೇಳ್ತಾ ಇವೆ? ಭಗವಂತನನ್ನೇ ಹೇಳ್ತಾ ಇದೆ. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೇ ಚ ಮಧ್ಯೇ ಚ ವಿಷ್ಣು ಸರ್ವತ್ರ ಗೀಯತೆ. ವೇದಗಳು, ಪುರಾಣಗಳು, ರಾಮಾಯಣ, ಭಾರತವು ಎಲ್ಲವೂ ಕೂಡ ಆದಿ ಮಧ್ಯಾಂತಗಳಲ್ಲಿ ವಿಷ್ಣು ಸರ್ವತ್ರ ಗೀಯತೆ, ಭಗವಂತನೇ ಸರ್ವತ್ರ ಗಾನ ಮಾಡಲ್ಪಡ್ತಾ ಇದ್ದಾನೆ. ಅಂದರೆ ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿರುವವನು ಮತ್ತು ಎಲ್ಲರಿಂದಲೂ ಪ್ರಾರ್ಥಿಸಲ್ಪಡುವವನು. ಎಲ್ಲರೂ ಕೂಡ ಸಿದ್ಧರು, ಕಿಂಪುರುಷರು, ಕಿಂಪುರ ಕಿನ್ನರರು, ಲಕ್ಷ್ಮೀದೇವಿ, ಬ್ರಹ್ಮವಾಯು, ಗರುಡ, ಶೇಷ, ರುದ್ರರು, ತೃಣಾಂತ ಪರ್ಯಂತ ಜೀವ, ಎಲ್ಲರೂ ಕೂಡ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ, ಎಲ್ಲರಿಂದಲೂ ಪ್ರಾರ್ಥಿಸಲ್ಪಡ್ತಾನೆ, ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಸಿದ್ಧಾರ್ಥ ಅಂತ ಹೆಸರು. ದ್ವಾದಶ ಸ್ತೋತ್ರ ಹೇಳ್ತಾರೆ, ಉನ್ನತ ಪ್ರಾರ್ಥಿತಾ ಪ್ರಾರ್ಥಿತಾಶೇಷ ಸಂಸಾಧಕಂ. ಭಗವಂತನು ಎಲ್ಲರಿಂದಲೂ ಪ್ರಾರ್ಥಿಸಲ್ಪಡ್ತಾನೆ. ಸಿದ್ಧ ಪುರುಷರು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾರೆ ಭಗವಂತನನ್ನ. ಇನ್ನು ಅದೇ ಏಕಾಂತ ಭಕ್ತರು ಹೇಳಿದ್ನಲ್ಲ, ಏಕಾಂತಾನಾಂ ನ ಕಸ್ಯಚಿತು ಅರ್ಥೋ ಅರ್ಥೇ ನಾರಾಯಣೋ ದೇವಸ್ತ್ವನ್ಯತು ಸರ್ವಂ ತದರ್ಥಕಂ. ಗೀತಾಕಲ್ಪ ಗ್ರಂಥದಿಂದ ಗೀತಾ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಇದು ತತ್ವೋದ್ಯೋತದಲ್ಲಿ ಕೂಡ ಆಚಾರ್ಯರು ಹೇಳ್ತಾರೆ. ಏಕಾಂತ ಭಕ್ತರು, ಏಕಾಂತ ಭಕ್ತರಾದ ಸಿದ್ಧಪುರುಷರು, ಮೇಲೆ ಹೇಳಿದೆ ಸಿದ್ಧಪುರುಷರು ಅಂತ. ಏಕಾಂತ ಭಕ್ತರಾದ ಸಿದ್ಧಪುರುಷರು ಭಗವಂತನಿಗಾಗಿಯೇನೇ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಅವರಲ್ಲಿ ಏಕಾಂತ ಭಕ್ತರಿಗೆ ಭಗವಂತನೇ ಮುಖ್ಯ ಪ್ರಯೋಜನ. ಮೋಕ್ಷಾದಿ ಉಳಿದಿದ್ದೆಲ್ಲವೂ ಅವರಿಗೆ ಭಗವಂತನಿಗಾಗಿ ಮೋಕ್ಷವನ್ನು ಕೂಡ ಬಯಸ್ತಾರೆ ಹೊರತು ಮೋಕ್ಷಕ್ಕಾಗಿ ಮೋಕ್ಷವನ್ನು ಬಯಸುವವರಲ್ಲ. ಅದು ಏಕಾಂತ ಭಕ್ತರ ಲಕ್ಷಣ. ಏಕಾಂತ ಭಕ್ತರೇನು? ನನಗೆ ಭಗವಂತ ಮಾತ್ರ ಬೇಕಷ್ಟೇ, ಇನ್ನು ಏನೇನು ಬೇಡ. ಆಚಾರ್ಯರು ಹೇಗೆ ಅನುವ್ಯಾಖ್ಯಾನ ಮಂಗಳಾಚರಣ ಶ್ಲೋಕದಲ್ಲಿ ಹೇಳ್ತಾರೋ, ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹ ದೇಹಂ ನಿರ್ದೋಷಂ ಆಪ್ಯತಮಂ ಅಪಿ ಅಖಿಲೈಸ್ವಾಕ್ಯೈ ಅಸ್ಯೋದ್ಭವಾದಿದಂ ಅಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ಈ ಏಕಾಂತ ಭಕ್ತರಿಗಷ್ಟೇ ಭಗವಂತ ಒಬ್ಬನೇ ಪ್ರೀತಿಪಾತ್ರನು, ಆಪ್ತತಮನು, ಅವನೊಬ್ಬನೇ ಬೇಕು. ಮೋಕ್ಷವೂ ಅವರಿಗೆ ಬೇಡ, ಮೋಕ್ಷವೂ ಕೂಡ ಭಗವಂತನಿಗಾಗಿ ಬೇಕು. ಯಾಕೆ? ಮೋಕ್ಷದಲ್ಲಿ ಲೌಕಿಕವಾದಂತಹ ಯಾವ ತೊಂದರೆಗಳು, ಒತ್ತಡಗಳು ಯಾವುದೂ ಇಲ್ಲದೆ ಅಪ್ರಾಕೃತನಾದ ದಿವ್ಯ ಮಂಗಳಮೂರ್ತಿಯಾದ ಭಗವಂತನನ್ನು ಮೋಕ್ಷದಲ್ಲಿ ಯಾವಾಗಲೂ ಕಾಣುತ್ತಾ ಇರಬಹುದು. ಅದಕ್ಕಾಗಿ ಭಗವಂತನಿಗಾಗಿ ಮೋಕ್ಷವನ್ನು ಏಕಾಂತ ಭಕ್ತರು ಬಯಸುತ್ತಾರೆ ಹೊರತು ಇನ್ನು ಯಾವುದು ಏನು ಬಯಸುವುದಿಲ್ಲ. ಸಿದ್ಧ ಪುರುಷರಾದ ಏಕಾಂತ ಭಕ್ತರಿ ಭಕ್ತರಿಂದಲೂ ಕೂಡ ಪ್ರಾರ್ಥಿತನಾದ ಕಾರಣ ಭಗವಂತನಿಗೆ ಸಿದ್ಧಾರ್ಥ ಅಂತ ಹೆಸರು. ಇನ್ನು ಸಾಮಾನ್ಯ ಭಕ್ತರು, ಅಕಾಮಃ ಸರ್ವಕಾಮೋ ವಾ ಮೋಕ್ಷಕಾಮ ಉದಾರಧೀಹಿ ತ್ರಿವೇಣ ಭಕ್ತಿಯೋಗೇನ ಯಜೇತ ಪುರುಷಂ ಪರಂ ಅಂತ ಭಾಗವತ ಹೇಳಿದರೆ, ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಅಕಾಮೋ ಧರ್ಮಕಾಮೋ ವಾ ಮೋಕ್ಷಕಾಮೋಪಿ ಯೋ ಭವೇತ್ ಅಥವಾ ಸರ್ವಕಾಮೋ ಯಹ ಸ ವಿಷ್ಣುಂ ಪುರುಷಂ ಯಜೇತ್ ಅಂತ ಸ್ಕಾಂದ ಪುರಾಣದ ವಾಕ್ಯವನ್ನು ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಏನು, ಇನ್ನು ಸಾಮಾನ್ಯ ಭಕ್ತರು ತಾವು ಹೊಂದಬೇಕಾದಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳ ಸಿದ್ಧಿಗಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಹೀಗೆ ಒಂದಲ್ಲ ಒಂದು ಪ್ರಯೋಜನಕ್ಕಾಗಿ ಎಲ್ಲರಿಂದಲೂ ಕೂಡ ಪ್ರಾರ್ಥಿಸಲ್ಪಡುವವನು ಭಗವಂತನು ಎಂದು ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿದ್ದಾನೆ ಭಗವಂತ. ಈ ರೀತಿಯಾಗಿ ಅದೇ ಶಾಸ್ ಸಿದ್ಧ ಶಾಸ್ತ್ರೇಷು ಪ್ರಸಿದ್ಧ ಅರ್ಚ್ಯತೆ ಸರ್ವೈಃ ಪ್ರಾರ್ಥ್ಯತೆ ಇತಿ ಅರ್ಥಃ ಸಿದ್ಧಶ್ಚಾಸಾವರ್ಥ ಅರ್ಥಶ್ಚ ಸಿದ್ಧಾರ್ಥ. ಹೀಗೆ ಭಗವಂತನು ಏಕಾಂತ ಭಕ್ತರಿಂದ, ಸಾಮಾನ್ಯ ಭಕ್ತರಿಂದ, ಎಲ್ಲ ರೀತಿಯಾಗಿ ಎಲ್ಲರಿಂದಲೂ ಕೂಡ ಪ್ರಾರ್ಥಿಸಲ್ಪಡ್ತಾ ಇದ್ದಾನೆ ಒಂದಲ್ಲ ಒಂದು ಪ್ರಯೋಜನಕ್ಕಾಗಿ. ಆದ ಕಾರಣ ಭಗವಂತನಿಗೆ ಸಿದ್ಧಾರ್ಥ ಅಂತ ಹೆಸರು. ಇನ್ನು ಸಿದ್ಧ ವೇದಸ್ಯ ಪ್ರಸಿದ್ಧ ಅರ್ಥ ಅಭಿಧೇಯ ಸಿದ್ಧಾರ್ಥ. ವೇದದ ಪ್ರಸಿದ್ಧವಾದ ಅರ್ಥವೇ ಆಗಿದ್ದಾನೆ ಭಗವಂತ. ಹೇಳಿದ್ವಲ್ಲ, ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೇ ಚ ಮಧ್ಯೇ ಚ ವಿಷ್ಣು ಸರ್ವತ್ರ ಗೀಯತೆ. ವೇದದ ಪ್ರಸಿದ್ಧವಾದ ಮುಖ್ಯಾರ್ಥ ಯಾರಾಗಿದ್ದಾನೆ? ಭಗವಂತನೇ ಆಗಿದ್ದಾನೆ. ಇನ್ನು ತ್ರಯೋ ಅರ್ಥಾಃ ಸರ್ವವೇ ಮತ್ತು ಅಮುಖ್ಯ ವೃತ್ತಿಯಿಂದ ಬ್ರಹ್ಮವಾಯುಗಳು, ಇನ್ನೂ ಅಮುಖ್ಯ ವೃತ್ತಿಯಿಂದ ಇಂದ್ರ ಮೊದಲಾದವರು ತಿಳಿಸ್ತಾರೆ, ವೇದಗಳು ತಿಳಿಸುತ್ತೆ. ಆದ ಕಾರಣ ಒಟ್ಟಾರೆ ಪರಮ ಮುಖ್ಯ ವೃತ್ತಿಯಿಂದ ವೇದಗಳಲ್ಲಿ ಅತ್ಯಂತ ಪ್ರಸಿದ್ಧನಾದವನು, ವೇದ ಶಬ್ದಗಳು ಮುಖ್ಯ ವೃತ್ತಿಯಿಂದ ನಿರ್ದುಷ್ಟನಾದ ಭಗವಂತನನ್ನೇ ತಿಳಿಸತ್ತೆ ಅಂತ ಋಗ್ವೇದ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ಈ ರೀತಿಯಾಗಿ ಭಗವಂತ ಸಿದ್ಧಾರ್ಥ, ಸಿದ್ಧವಾದ ಅರ್ಥ ಪ್ರಯೋಜನ ಉಳ್ಳವನು.
ಸಿದ್ಧರಿಂದಲೂ ಸ್ತುತಿಸಲ್ಪಡುವವನು, ಪ್ರಾರ್ಥಿಸಲ್ಪಡುವವನು, ವೇದಶಾಸ್ತ್ರಗಳಲ್ಲಿ ಪರಮ ಮುಖ್ಯವೃತ್ತಿಯಿಂದ ಪ್ರತಿಪಾದಿತನಾದವನು. ಇನ್ನು ಸಿದ್ಧ ಪುರುಷರಿಗೆ ಧನರೂಪದಲ್ಲಿ ಉಳ್ಳವನು, ಭಕ್ತರ ಅಭೀಷ್ಟಗಳನ್ನು ನೀಡಲು ಸಿದ್ಧನಾಗಿರುವವನು, ಮುಕ್ತರಿಂದ ಹೊಂದಲ್ಪಡುವವನು, ಮುಕ್ತರಿಂದ ಪ್ರಾರ್ಥಿಸಲ್ಪಡುವವನು, ಈ ಮೊದಲಾದ ವಿಷಯಗಳೆಲ್ಲವೂ ಕೂಡ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.